ನಮಸ್ಕಾರ ವೀಕ್ಷಕರೇ, ಸಿಎಲ್ ನೈನ್ ಕನ್ನಡ ನ್ಯೂಸ್ಗೆ ಸ್ವಾಗತ. ಜಿಲ್ಲಾ ಪಂಚಾಯತ್ ಬೆಳಗಾವಿ, ತಾಲೂಕ್ ಪಂಚಾಯತ್ ಕಾರ್ಯಾಲಯ ಹುಕ್ಕೇರಿ, ಹುಕ್ಕೇರಿ ತಾಲೂಕ್ ಪಂಚಾಯತ್ ಸಭಾಭವನದಲ್ಲಿ ಮಾನ್ಯ ಶ್ರೀ ರಾಮನಗೌಡ ಕನ್ನೊಳ್ಳಿ ಇವರಿಗೆ ಪುಷ್ಪಗುಚ್ಛ ನೀಡಿ ಬರಮಾಡಿಕೊಂಡರು. ತಾಲೂಕ್ ಪಂಚಾಯತ್ ಭವನದಲ್ಲಿ ನಾಡಗೀತೆ ಯೊಂದಿಗೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಮಾನ್ಯ ಶ್ರೀ ರಾಮನಗೌಡ ಕನ್ನೊಳ್ಳಿ, ಆಡಳಿತ ಅಧಿಕಾರಿಗಳು ಹಾಗೂ ಜಂಟಿ ನಿರ್ದೇಶಕರು, ಜಿಲ್ಲಾ ಸಮಾಜ ಕಲ್ಯಾಣ ಇಲಾಖೆ ಬೆಳಗಾವಿ ಹಾಗೂ ಟಿಆರ್ ಮಲ್ನಾಡ, ಕಾರ್ಯನಿರ್ವಾಹಕ ಅಧಿಕಾರಿಗಳು, ತಾಲೂಕ್ ಪಂಚಾಯತ್ ಹುಕ್ಕೇರಿ ಇವರ ಘನ ಅಧ್ಯಕ್ಷತೆಯಲ್ಲಿ ತಾಲೂಕು ಪಂಚಾಯತ್ ಸಾಮಾನ್ಯ ಸಭೆಯನ್ನು ಗುರುವಾರ ದಿನಾಂಕ ಹದಿನಾಲ್ಕು ಎಂಟು ಇಪ್ಪತ್ತು ಇಪ್ಪತ್ತೈದು ರಂದು ಜರುಗಿತು. ತಾಲೂಕ ಮಟ್ಟದ ಎಲ್ಲಾ ಅನುಷ್ಠಾಧಿಕಾರಿಗಳು ತಮ್ಮ ಇಲಾಖೆ ಸಂಬಂಧಿಸಿದ ಪ್ರಗತಿ ವರದಿಯೊಂದಿಗೆ ಹಾಗೂ ಹಿಂದಿನ ಸಭೆಯ ಅನುಪಾಲನಾ ವರದಿಯೊಂದಿಗೆ ಹಾಜರಾಗಿದ್ದರು. ಈ ಸಭೆಯಲ್ಲಿ ಚರ್ಚಿಸತಕ್ಕ ವಿಷಯಗಳು: ಹಿಂದಿನ ಸಭೆಯ ಗೊತ್ತುವಳಿಗಳನ್ನು ಓದಿ ದೃಢೀಕರಿಸುವುದು, ತಾಲೂಕ್ ಪಂಚಾಯತ ಅನಿರ್ಬಂಧಿತ ಅನುದಾನ ಎರಡು ಸಾವಿರ ಇಪ್ಪತ್ತೈದು ಇಪ್ಪತ್ತಾರು ಸಾಲಿನ ಎಲ್ಲ ಅಧಿಕಾರಿಗಳು ದೃಢೀಕರಿಸಿದರು. ಈ ಸಂದರ್ಭದಲ್ಲಿ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರು ಪಮ್ರ ಇಂ ಉಪವಿಭಾಗ ಹುಕ್ಕೇರಿ, ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರು, ನೀರು ಮತ್ತು ನೈರ್ಮಲ್ಯ ಉಪವಿಭಾಗ ಹುಕ್ಕೇರಿ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹುಕ್ಕೇರಿ, ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳು ಹುಕ್ಕೇರಿ, ಸಹಾಯಕ ನಿರ್ದೇಶಕರು ಗ್ರೇಡ ಒಂದು ಸಮಾಜ ಕಲ್ಯಾಣ ಇಲಾಖೆ ಹುಕ್ಕೇರಿ, ತಾಲೂಕಾ ಪರಿಶಿಷ್ಟ ವರ್ಗದವರ ಕಲ್ಯಾಣ ಅಧಿಕಾರಿಗಳು ಹುಕ್ಕೇರಿ, ಸಹಾಯಕ ಕೃಷಿ ನಿರ್ದೇಶಕರು ಹುಕ್ಕೇರಿ, ಸಹಾಯಕ ನಿರ್ದೇಶಕರು ಪಶು ಸಂಗೋಪನೆ ಇಲಾಖೆ ಹುಕ್ಕೇರಿ, ಹಿರಿಯ ಸಹಾಯಕ ನಿರ್ದೇಶಕರು ತೋಟಗಾರಿಕೆ ಇಲಾಖೆ ಹುಕ್ಕೇರಿ, ಸಹಾಯಕ ನಿರ್ದೇಶಕರು ಅಕ್ಷರ ದಾಸೋಹ ಹುಕ್ಕೇರಿ, ವಿಸ್ತರಣಾಧಿಕಾರಿಗಳು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಹುಕ್ಕೇರಿ, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ತಾಲೂಕಾ ವಿಸ್ತರಣಾಧಿಕಾರಿಗಳು ಉಪವಿಭಾಗ ಬೆಳಗಾವಿ ಹುಕ್ಕೇರಿ, ಅರಣ್ಯಾಧಿಕಾರಿಗಳು ಸಾಮಾಜಿಕ ಅರಣ್ಯ ಇಲಾಖೆ ಹುಕ್ಕೇರಿ, ವಲಯ ಅರಣ್ಯ ಅಧಿಕಾರಿಗಳು ಪ್ರಾದೇಶಿಕ ಅರಣ್ಯ ವಲಯ ಹುಕ್ಕೇರಿ, ಮೀನುಗಾರಿಕೆ ಹಿರಿಯ ಸಹಾಯಕ ನಿರ್ದೇಶಕರು ಹಿಡಕಲ್ ಡ್ಯಾಂ, ಸಹಾಯಕ ನಿರ್ದೇಶಕರು ಭೂಮಾಪನ ಇಲಾಖೆ ಹುಕ್ಕೇರಿ ಹಾಗೂ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ಸತ್ಯದ ಧ್ವನಿ ಪ್ರತಿಕ್ಷಣವೂ ನಿಮ್ಮೊಂದಿಗೆ. ವರದಿ Sunil Lalage, C L nine Kannada news, Hukkeri.
ಪಟ್ಟಣದ ಮೆಟಿಕೂರ್ ಬಾಲಕರ ಹಾಸ್ಟೆಲ್ ವಿದ್ಯುತ್ ಕುಡಿಯುವ ನೀರಿನ ವ್ಯವಸ್ಥೆ, ಆವರಣ ಗೋಡೆ ದುರಸ್ತಿ ಎರಡೂವರೆ ಲಕ್ಷ.
ಅಲ್ಲ, ಹುಕ್ಕೇರಿ ಟೌನ್ ತಗೊಳಕ್ ಬರಂಗಿಲ್ಲಲ್ಲ.
ಇಲ್ಲ.
ಹೆಂಗೆ ಬೇಕಾಗಿತ್ತು ನೋಡಿ.
ಹಾಂ ಸರ್.
ಹಳ್ಳಿಗಳಲ್ಲಿ ಜಿಲ್ಲಾ ಪಂಚಾಯತಿ, ಗ್ರಾಮ ಪಂಚಾಯತಿ ಮಾಡ್ತೇವೆ. ಈ ಅರ್ಬನ್ನಲ್ಲಿ ಮುನ್ಸಿಪಾಲ್ಟಿ ಕೂಡ ಮಾಡ್ತಾ ಇಲ್ಲ, ಆಮೇಲೆ ಕಾರ್ಪೊರೇಷನ್ ಮಾಡ್ತಾ ಇಲ್ಲ.
ಹಾಂ ಸರ್.
ಯಾರು ಮಾಡಬೇಕು ಅಂತ ಹೇಳಿ
ಹಾಂ, ಅದನ್ನು ಚೇಂಜ್ ಮಾಡ್ತೀವಿ ಸರ್, ಚೇಂಜ್ ಮಾಡ್ತೀವಿ.
ಇಲ್ಲ ನೋಡಿ, ಅದಕ್ಕೆ ಅದಕ್ಕೆ ಕ್ಲಾರಿಫಿಕೇಶನ್ ತಗೊಳ್ಳಿ ತಗೊಳ್ಳಿ.
ಬರ್ತಿದ್ರೆ ಬರಂಗಿಲ್ಲ, ಚೇಂಜ್. ಗ್ರಾಮದಲ್ಲಿ ಬಸವೇಶ್ವರ ಗುಡಿ ಹತ್ತಿರ ಮಾರುಕಟ್ಟೆ ಶೆಡ್ ನಿರ್ಮಾಣ, ಐದು ಲಕ್ಷ.
ಐದು ಲಕ್ಷ ಆಗಲ್ವಲ್ರಿ ಅದು
ಅಲ್ಲ, ತಗೊಳ್ತೀನಿ ಸರ್, ಮಾತಾಡೋದು.
ಆಗ್ತದ ಅಂತ. ಒನ್ಸ್ ಫಾರ್ ಆಲ್ ಮಾಡಿದ್ರೆ ಒಂದು ಅಸೆಟ್ ಆಗಿ ಉಳಿತದೆ, ಡ್ಯೂರಬಿಲಿಟಿ ಬರ್ತದೆ.
ಹಾಂ ಸರ್,
ಸ್ವಲ್ಪ ಯೋಚನೆ ಮಾಡಿ ಪ್ರಶಾಂತ್.
ಆಯ್ತು ಸರ್, ಆಯ್ತು ಸರ್. ಹತ್ತಿರ ಮಾರುಕಟ್ಟೆ ಶೆಡ್ ನಿರ್ಮಾಣ, ಇದು ಎಸ್ ಸಿ ಎಲ್ ಸರ್ ಇದು. ಮತ್ತು ಮತ್ತು ಇನ್ನು ಎಸ್ ಸಿ ಇಸ್ಲಾಂಪುರ ಗ್ರಾಮದ ಸಕ್ಕರೆಮ್ಮ ದೇವಸ್ಥಾನ ಹತ್ತಿರ ಮಾರುಕಟ್ಟೆ ಶೆಡ್ ನಿರ್ಮಾಣ, ಇದು ಮೂರು ಲಕ್ಷ. ಇವರು ಆ ಕನ್ವರ್ಜನ್ಸ್ ಮಾಡ್ಕೊಂಡು ತಗೋತಾರೆ ಸರ್, ಇನ್ನು ಸ್ವಲ್ಪ ಹೆಚ್ಚಿಗೆ ಮಾಡ್ಕೊತ. ಆಯ್ತು ಸರ್, ಇಷ್ಟೇ ಸರ್ ಈ ಥರ.
ಅದರಲ್ಲಿ ಏಳ್ನೂರ ಎಂಬತ್ತೆರಡು ಕಂಪ್ಲೀಟ್ ಆಗ್ಯಾವ ಸರ್. ಐದು ಅಂಡರ್ ಪ್ರೋಗ್ರೆಸ್ ಅವ ಸರ್. ಒಂದು ರೀಟೆಂಡರ್ ಆಗ್ಬೇಕು ಸರ್, ಪಾರ್ಟಿ ಅರ್ಧ ಮಾಡಿ ಹೋಗ್ಯಾನ ಸರ್ ಕಾಂಟ್ರಾಕ್ಟರ್ ಅವನು. ಆಮೇಲೆ ಫೇಸ್ ಟೂ ಅಲ್ಲಿ ಮುನ್ನೂರ ಇಪ್ಪತ್ತು ವರ್ಕ್ ಇದೆ ಸರ್. ಅಲ್ಲಿ ಎಪ್ಪತ್ತೈದು ಕಂಪ್ಲೀಟ್ ಆಗ್ಯಾವ ಸರ್, ನಲ್ವತ್ತೈದು ಅಂಡರ್ ಪ್ರೋಗ್ರೆಸ್ ಇದಾವೆ. ಆಮೇಲೆ ಫೇಸ್ ತ್ರೀಯಲ್ಲಿ ಅದು ಅರ್ಬನೈಸೇಷನ್ ಇದೆ ಸರ್, ಅವು ಎರಡು ವರ್ಕ್ ಅಂಡರ್ ಪ್ರೋಗ್ರೆಸ್ ಅವ ಸರ್. ಫೇಸ್ ಫೋರಲ್ಲಿ ಹದಿನೆಂಟು ಇದಾವೆ ಸರ್. ಅದರಲ್ಲಿ ಒಂದು ವರ್ಕ್ ಸ್ಟಾರ್ಟ್ ಮಾಡಬೇಕು, ಇನ್ನು ಏಳು ಅಂಡರ್ ಪ್ರೋಗ್ರೆಸ್ ಅವ ಸರ್, ಹತ್ತು ಕಂಪ್ಲೀಟ್ ಆಗ್ಯಾವ sir. Out of one twenty four sir.
One twenty four one twenty ಫೋರಲ್ಲಿ ಎಷ್ಟಾಗಿದೆ?
ಹ್ಞೂ ಹ್ಞೂ ಸರ್. ಎಂಬತ್ತು ಹರ್ಗಲ್ ಸರ್ ಈ ಸ್ಕೀಮ್.
ಎಂಬತ್ತು ಹರ್ ಘರ್ ಜಲ್ ಅಂತ ಡಿಕ್ಲೇರ್ ಆಗಿವೆ.
ಅದ ಮೂವ ಸರ್ಟಿಫೈಡ್ ಆಗಿದ್ದು ಮೂವತ್ತಾರು ಮಾತ್ರ ಸರ್. ಸರ್ಟಿಫೈ ಆಗಿದ್ದು ಮೂವತ್ತಾರು.
ಮೂವತ್ತಾರು.
ಹ್ಞೂ.
ಅಂದರೆ ಇವೆಲ್ಲ ಹ್ಯಾಂಡ್ ಓವರ್ ಆಗಿರ್ತವೆ.
ಹಾಂ, ಹ್ಯಾಂಡ್ ಓವರ್ ಮೂವತ್ತಾರು ಸರ್ಟಿಫೈಡ್ ಆಗಿ ಇನ್ನು ಹನ್ನೊಂದು ಆಗ್ಬೇಕು ಸರ್. ಇನ್ನು ಅವು ಕಂಪ್ಲೀಟ್ ಆಗ್ಯಾವ ವರ್ಕ್.
ಹಾಂ,
ಹನ್ನೊಂದಕ್ಕೆ ಸ್ವಲ್ಪ ಡಾಕ್ಯುಮೆಂಟೇಷನ್ ಎಲ್ಲ ಆಗ್ಬೇಕು. ಏನೇ ಸರ್, ಹಳ್ಳಿ ಅಲ್ಲ ಸರ್ ಅವು. Scheme phase one, phase two, work wise ಅದು Work wise sir.
ಓಕೆ. ಒಂದು ಸ್ಕೀಮ್ ಅನ್ಕೊಂಡು ಅದಕ್ಕೆ ನಾವು ಆ ಹಳ್ಳಿಗಳನ್ನು ಡಿಕ್ಲೇರ್ ಮಾಡಿದ್ವಿ ಸರ್. ಅದು ನಮ್ಮ ಬೆಳಗಾವಿ ಡಿಸ್ಟಿಕಲ್ಲಿ ಫಸ್ಟ್
First first
ಅದು ಪ್ರಾಮುಖ್ಯತೆ.
ಇದನ್ನು
ಓಕೆ.
J J M.
ಮೊದಲಿಂದ ಅವರಿಗೆ ನಾವು ಸೆವೆಂಟಿ ಫೈವ್ ಪರ್ಸೆಂಟೇಜ್ ಎಲ್ಲ ಅಮೌಂಟ್ ಕೊಟ್ಬಿಟ್ಟು ಬಿಟ್ಟಾವಲ್ಲ ಅವಾಗಲೇ.
ಮೊದಲನೇ
ಏನು ಹೇಳಿದಪ್ಪ ಅಂದ್ರೆ, ಈ ಥರ ನಮ್ಮದು ಬಿಲ್ ಆಗಿಲ್ಲ ಬಿಲ್ ಆಗಿಲ್ಲ ಅಂತ ಓಡಾಡ್ತಾರೆ.
ಇಲ್ಲ, ಅದು ರಿಸ್ಟೋರೇಷನ್
ಅಲ್ಲಿ ನಮ್ಮ ಪಂಚಾಯತಿ ಮೆಂಬರ್ ಅಧ್ಯಕ್ಷ ನಮಗೆ ಇಲ್ಲಿ ಡೈಲಿ ಇದು ಮಾಡ್ತಾ ಇರ್ತಾರೆ.
ಇಲ್ಲ, ಅದು ಪ್ರಾಕ್ಟಿಕಲಿ ಪ್ರಾಬ್ಲಮ್ಮು ಇದೆ.
ಪ್ರಾಬ್ಲಮ್ ಇದೆ ಸರ್.
ಸಿ, ನಮ್ಮಲ್ಲಿ ಯಾವುದೇ ತಗೊಳ್ಳಿ, ಕಾನೂನು ಎನಿ ಏಜೆನ್ಸಿ ಫಿನಿಶಿಂಗ್ ಕೆಲಸ ಅಂತೂ ಮೊದಲೇ ಚೆನ್ನಾಗಿ ಮಾಡೋದಿಲ್ಲ ಫಿನಿಶಿಂಗ್. ಅದು ಇಂಜಿನಿಯರ್ಗಳು ತಲೆ ಕೆಡಿಸ್ಕೊಳ್ಳೋದಿಲ್ಲ, ನಾವು ಇಂಪ್ಲಿಮೆಂಟಿಂಗ್ ಏಜೆನ್ಸಿ ಬಿಡ್ರಿ, ನಮ್ದು ಇಂಪ್ಲಿಮೆಂಟಿಂಗ್ ಆಫೀಸರ್ಸ್ ಏನಿದೀವಲ್ಲ ಭಾರಿ ಎಂಬಾರೆಸ್ಮೆಂಟ್. ನಮಗೆ ಯಾರೋ ಕಂಪ್ಲೇಂಟ್ ಮಾಡ್ತಾರಂತಲ್ಲ, ನಮಗೆ ಹಾಗೆ ಅನ್ಸುತ್ತೆ. ಈಗ ಎಕ್ಸಾಂಪಲ್ ಹೇಳ್ತೀನಿ, ಹಾಸ್ಟೆಲ್ ರಿಪೇರಿ ಕೊಡ್ತೀವಲ್ರಿ, ಎನಿ ಏಜೆನ್ಸಿ ತಗೊಳ್ಳಿ ಅಥವಾ ಸರ್ಕಾರಿ ಏಜೆನ್ಸಿ ಅಂಡರ್ ಕೆಲಸ ಮಾಡ್ತಕ್ಕಂಥ ಕಾಂಟ್ರಾಕ್ಟ್ರ್ ಪರಿನೇ ಅದು ಯಾವಾಗ ಬದಲಾದಂತ ಗೊತ್ತಾಗುತ್ತೆ ನೋಡ್ರಿ. ಹಾಸ್ಟೆಲ್ ರಿಪೇರಿ ಕೊಡ್ತೀವಲ್ಲ ಸರ್, ಅವ್ರಿಗೇನಿರ್ತದೆ ಸ್ವಲ್ಪ ಅಲ್ಪ ಸ್ವಲ್ಪ ಏನೋ ಪ್ಯಾಚಪ್ ವರ್ಕ್ ಮಾಡಿ ಪ್ಯಾಚಿಂಗ್ ಮಾಡಿ ಪೇಂಟ್ ಚಾಲು ಮಾಡ್ಬೇಕಲ್ಲ, ಮೊದಲೇ ಪೇಂಟ್ ಚಾಲು ಮಾಡ್ತಾರೆ. ಅದು ಹೆಂಗೆ ಅವರಿಗೆ ನೀವು ಇಂಜಿನಿಯರ್ಗಳು
ಇನ್ನೂರು ರೂಪಾಯಿ ಭಾಳ ಕಡೆ ಅವ್ನ ಮುಖ ಯಾರು ಗೊತ್ತಿಲ್ಲ, ಅವ್ರಿಗೆ ಸಬ್ ಕಾಂಟ್ರಾಕ್ಟರ್ ಮುಖಾಂತರ ಇಂಪ್ಲಿಮೆಂಟ್ ಮಾಡ್ತಾರೆ.
ಅದನ್ನೇ ಒಟ್ಟು ಯಾರು ಕೆಲಸ ಮಾಡ್ತಾರೋ ಅವ್ರಿಗೆ ಸರಿಯಾಗಿ ಮಾಡಬೇಕು ಅನ್ನೋದ್ರ ಒಂದು ಮನದಟ್ಟೆ ಇಲ್ಲ ನಮ್ಮ ವ್ಯವಸ್ಥೆಯಲ್ಲಿ. ಈಗ ಈಗ ಮೊದಲದು ನಾನು ಎರಡು ಸಾವಿರ ಹದಿನೇಳರಿಂದ ಇಪ್ಪತ್ತರಲ್ಲಿ ಬೆಳಗಾಂ ಮಾಡಿದ್ದೆ, ಅವಾಗಿನಕಿನ್ನ ಸ್ವಲ್ಪ ಸಿಚುವೇಶನ್ ವರ್ಸ್ಟ್ ಆಗಿದೆ ವರ್ಕರ್ಸ್. ಅವಾಗ ಸ್ವಲ್ಪ ಬೇರೆ ಬೇರೆ ಜಿಲ್ಲೆ ಕಂಪೇರ್ ಮಾಡಿದ್ರೆ ಚಲೋಪ್ಪ ಅಂತಿದ್ವಿ, ಈಗ ಇದು ಇಲ್ಲಿನೂ ಹಾಗೆ ಆಗ್ಬಿಟ್ಟು
ಸರ್
ಇಲ್ಲಿನೂ ಹಾಗೆ ಆಗ್ಬಿಟ್ಟು ಮಾಮೂಲಿ ನಿಮಗೂ ಗೊತ್ತು ನಮಗೂ ಗೊತ್ತು,
ಕಾಂಕ್ರೀಟ್ ರೋಡ್ ಇದ್ದಿದ್ದು ಒಳ್ಳೆ ರೋಡ್ ಕೆಡಿಸಿದ್ರ ಅಂತ.
ಕೆಡಿಸಿದ್ರೆ ಅನ್ನೋದು ಅದ ಅದೇ. ಓಕೆ.
ರೆಗ್ಯುಲರ್ ಮಾಡ್ತೀವಿ, ಪಂಚಾಯತಿ ಕಳಿಸ್ಕೊಡ್ರಿ, ಎಲ್ಲಿ ಕೂಡ ಕಂಟ್ಯಾಮಿನೇಷನ್ ಆಗ್ಬಾರ್ದು.
ಎಲ್ಲಿದ್ದು ಬ ಇಮಿಡಿಯೇಟ್ ಬಂದ್ಕೊಂಡು ನಮ್ಮ ಮನುಷ್ಯನ ಕಳ್ಸಬಿಡ್ತೀವಿ ಸರ್. ಪಂಚಾಯತ್ ಮಾಡಿ ಟೆಸ್ಟ್ ಮಾಡಿಸಿ ಬಿಡ್ತೀವಿ. ಪಿಪಿ ಕಿಟ್ಟು ಕೊಟ್ಟಿದ್ದೀವಿ ಎಲ್ಲ ಪಂಚಾಯತಿಗೆ ಸರ್. ಅವ್ರಿಗೂ ಕಲಿಸಿದೇವೆ ಅದನ್ನ ಹೆಂಗೆ ಮಾಡ್ಬೇಕು ಅನ್ನೋದು.
ಈ ಪ್ರಾಥಮಿಕ ಮತ್ತು ಪ್ರೌಢಶಾಲೆ ಇದಾವೆ ಸರ್, ಮುನ್ನೂರ ಮೂವತ್ತೊಂದು ಸರ್. ಇದರಲ್ಲಿ ಹನ್ನೆರಡು ಎಂಟು ಬಿಟ್ಟು ಒಟ್ಟು ಖಾಲಿ ಹುದ್ದೆಗಳು ಏಳ್ನೂರ ಎಪ್ಪತ್ತಾರು ಸರ್. ಅದರಲ್ಲಿ ಸರ್ಕಾರಿ ಐದುನೂರ ಇಪ್ಪತ್ತೇಳು ಅದಾವೆ ಸರ್ ಪ್ರಾಥಮಿಕ ಶಾಲೆ. ಪ್ರೌಢಶಾಲೆಗಳಲ್ಲಿ ಒಂದೂರ ಇಪ್ಪತ್ತೊಂದು ಅದಾವೆ ಸರ್. ಗೆಸ್ಟ್ ನಮಗೆ ಕೊಟ್ಟಿರುವಂಥದ್ದು ಮೂರುನೂರ ನಲ್ವತ್ತ್ಮೂರು ಸರ್ ಪ್ರಾಥಮಿಕಕ್ಕೆ. ಆಮ್ಯಾಗ ಹೈಸ್ಕೂಲ್ಗೆ ಒಂದು ನೂರ ಒಂದು ಕೊಟ್ಟಿದ್ದಾರೆ ಸರ್. ಆಲ್ರೆಡಿ ಈಗ ಎಕ್ಸಸ್ ಪ್ರೊಸೆಸ್ಸನ್ನು ಕೂಡ ನಡೆದಿದೆ ಸರ್. ಅಂದರೆ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರ ಮಕ್ಕಳ ಸಂಖ್ಯೆಗೆ ಅನುಗುಣವಾಗಿ ಸರ್ ಎಕ್ಸಸ್ ಪ್ರೊಸೆಸ್ಸನ್ನು ಕೂಡ ನಿನ್ನೆ ಫೈನಲ್ ಲಿಸ್ಟ್ ಬಿಟ್ಟಿದ್ದಾರೆ ಸರ್. ನಮ್ಮಲ್ಲೇ ಪ್ರಾಥಮಿಕ ವಿಭಾಗದೊಳಗಡೆ ಅರವತ್ತೆರಡು ಎಕ್ಸಸ್ ಆಗಿದ್ದಾವೆ ಸರ್. ಆಮೇಲೆ ಪ್ರೌಢದಲ್ಲಿ ಹನ್ನೊಂದು ಹನ್ನೆರಡು ಆಗಿದ್ದಾವೆ ಸರ್. ಪ್ರೌಢದಲ್ಲಿ ಹನ್ನೆರಡು ಆಗಿದ್ದಾವೆ. ಅದರಲ್ಲಿ ವಿಶೇಷವಾಗಿ ಡ್ರಾಯಿಂಗ್ ಟೀಚರ್ಸನ್ನ ಎಕ್ಸಸ್ ಆಗಿರುವಂಥದ್ದು sir, as per strengths strength sir. ಆಮೇಲೆ ಇದು ಏನಂದರೆ ನಾವು ಒಂದು ಮೊನ್ನೆ ಎಲ್ಲ ನಮ್ಮ ಶಾಲೆಗಳಿಂದ ನಮ್ಮ ಸಿ ಆರ್ ಪಿದವರಿಂದ ನಾವು ಮಾಡ್ಕೊಂಡಿರುವಂಥದ್ದು ಸರ್. ಅದರಲ್ಲಿ ದುರಸ್ತಿದು ಆಮೇಲೆ ಡೆಮಾಲಿಷನ್ಗೆ ಒಂದೂರ ಅರವತ್ತೊಂಬತ್ತು ಸರ್. ಅಂದ್ರೆ ಇದು ಹುಕ್ಕೇರಿ ಮತ್ತು ಜಗ ಯಮಕನಮರಡಿ ಎರಡೂ ಸೇರಿ ಡೆಮಾಲಿಷನ್ಗೆ ಒಂದೂರ ಅರವತ್ತೊಂಬತ್ತು ತೊಗೊಂಡಿದ್ದೀವಿ ಸರ್. ನಮಗೆ ಹೊಸ ಕೊಠಡಿಗಳು ಎರಡುನೂರ ಮೂವತ್ತೈದು ಇನ್ನೂ ನಮಗೆ ಹೊಸ ಕೊಠಡಿಗಳು ಬೇಕಾಗಿದ್ದಾವೆ ಸರ್. ಆಮೇಲೆ ಶೌಚಾಲಯ ದುರಸ್ತಿ ಒಂದೂರ ಅರವತ್ತ್ಮೂರು, ಅಂದ್ರೆ ಸಣ್ಣ ಪುಟ್ಟ ರಿಪೇರಿ ಇದಾವೆ ಸರ್ ಅವು ಒಂದೂರ ಅರವತ್ತ್ಮೂರು. ಆಮ್ಯಾಗ ಒಟ್ಟು ಟೋಟಲ್ ನಮ್ಮ ಗೌರ್ಮೆಂಟ್ ಎರಡುನೂರ ಎಂಬತ್ತಾರು ಶಾಲೆಗಳಲ್ಲಿ ಇಷ್ಟು ಏನಂತಂದರೆ ಡೆಮಾಲಿಷನ್ಗೆ ಮತ್ತು ಡೆಮಾಲಿಷನ್ದು ಏನದ ಸರ್, ನಾವು ಪಿ ಆರ್ ಡಿ ಅವರಿಗೆ ಮತ್ತು ಟಿ ಪಿಗೂ ಕೂಡ ನಾವು ಆ ಲಿಸ್ಟನ್ನು ಕೊಟ್ಟಿದ್ದೀವಿ ಸರ್. ಆಮೇಲೆ ಯಮಕನಮರಡಿಯಲ್ಲಿ ಲಾಸ್ಟ್ ಇಯರ್ ಸರ್ ಇಪ್ಪತ್ತ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನಲ್ಲಿ ಸರ್ ನಲವತ್ತೆಂಟು ರೂಮ್ಗಳನ್ನು ಕೊಟ್ಟಿರುವಂಥದ್ದು ಸರ್ ಸನ್ಮಾನ್ಯ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಸರ್. ಅದರಲ್ಲಿ ಮತ್ತೆ ಎರಡನ್ನು ಸೇರಿಸಿದ್ದಾರೆ ಸರ್. ಒಟ್ಟು ಐವತ್ತು ರೂಮ್ಗಳು ಇವತ್ತು ಆನ್ ಗೋಯಿಂಗ್ ಅದಾವೆ ಸರ್. ಒಟ್ಟು ಹತ್ತು ಕೊಠಡಿಗಳು ಈಗಾಗಲೇ ಹಸ್ತಾಂತರ, ಹತ್ತರಕ್ಕೆ ಹದಿನೈದು ಕೊಠಡಿಗಳು ಹಸ್ತಾಂತರ ಆಗಿದಾವೆ ಸರ್. ಆಮ್ಯಾಗ ಈಗ ಇನ್ನು ಉಳಿದಿದ್ದನ್ನು ಕೂಡ ಮುಕ್ತಾಯ ಹಂತದಲ್ಲಿ ಅದಾವೆ ಸರ್, ಅವನು ಕೂಡ ಮುಗೀತಾವ. ಅದರ ಜೊತೆಗೆ ಬಸಾಪುರ್ ಮತ್ತು ಯಮಕನಮರಡಿ ಮತ್ತು ಹುನ್ನೂರು ಮಸ್ತಿಹೊಳಿಯಲ್ಲಿ ಸರ್ ನಮಗೆ ಹತ್ತತ್ತು ರೂಮ್ಗಳದ್ದು ಒಂದೊಂದು ಪ್ರಾಜೆಕ್ಟನ್ನು ಕೊಟ್ಬಿಟ್ಟಿದ್ದಾರೆ ಸರ್ ಅವರು ಅಲ್ಲಿ ಕೊಟ್ಟಿರುವಂಥದ್ದು ಸರ್.
ಅಲ್ಲಿ ಮತ್ತು ಇದಕ್ಕೆ ಏನು ವ್ಯತ್ಯಾಸ ಇಂಪ್ರೂವ್ಮೆಂಟ್ ಆಯಿತು? ಲಾಸ್ಟ್ ಇಯರ್ದು ಹತ್ತು ತಾಲೂಕದಲ್ಲಿ ಅಥವಾ ನಿಮ್ಮದು ಹನ್ನೊಂದು ತಾಲೂಕು ಅಥವಾ ಬೆಳಗಾಂ ಜಿಲ್ಲೆಯಲ್ಲಿ ಹುಕ್ಕೇರಿನೇ ಕಡಿಮೆ ಇತ್ತು.
ಹಾಂ, ಹೌದು ಸರ್.
ಈ ಸಲ
ಈ ಈ ಸ ಅವಾಗ ಏಳು ನಂಬರ್ ಇತ್ತು ಸರ್ ನಮ್ದು.
ಇಲ್ಲ ಮೇಡಮ್, ಹುಕ್ಕೇರಿ
ಇಲ್ಲ, ಈ ಸಲ ಈ ಸಲ ಲಾಸ್ಟ್
ಈ ಸಲ
ಇಲ್ಲ ಸರ್, ಲಾಸ್ಟ್ ಇಯರ್ ಇಲ್ಲ ಸರ್, ಅದು ನಮ್ಮದು last Year
first exam.
first exam.
ಹಾಂ
ಇಲ್ಲ ಸರ್, ನಮ್ಮದೇನು ಲಾಸ್ಟ್ ಇಯರ್ ಫಸ್ಟ್ ಅಟೆಂಪ್ಟಲ್ಲಿ ಏಳನೇ ಪ್ಲೇಸ್ ಇತ್ತು.
ಹ್ಞೂ
ಈ ಬಾರಿ ಎಂಟಕ್ಕೆ ಹೋಗಿದೆ, ಎಂಟಾಗಿದೆ.
ಎಂಟು ಎಂಟಾಗಿದೆ.
ಆಮೇಲೆ ಸೆಕೆಂಡು ಥರ್ಡ್ ಆದ್ಮೇಲೆ ಸ್ವಲ್ಪ ಆ್ಯಡಪ್ ಆಗಿದೆ. ಲಾಸ್ಟ್ ಟೈಮು ನಮ್ಮ ಬಿ ಆರ್ ಸಿ ಅವರು ಮತ್ತು ಅವರು ಪಾಪ ಅವರು ತುಂಬ ಕಷ್ಟಪಟ್ಟರು.
ಮತ್ತು ಮೂರು ಎಕ್ಸ್
ಆದರೂ ಕೂಡ ಡಿಸ್ಪೈಟ್ there effort ಮಾಡಿಲ್ಲ.
ಇಲ್ಲ, ನಾವು ಅಂದೀವಿ ಏನಾರೇ ಮಾಡೋಣ ಅಂತ ಜಿ ಬಿ ಎಲ್ ಅಂದೀವಿ.
ಹೌದು ಸರ್.
ಬಟ್ ನಾವು ನಮ್ಮ ನಮ್ಮ ಇಲಾಖೆ ಕೆಲಸದಲ್ಲಿ ಬ್ಯುಸಿ ಆದೀವಿ. ಬಟ್ ಟೆಂತ್ ರಿಸಲ್ಟ್ ಇದೆ ನೋಡಿ ಮೇಜರ್ ಕನ್ಸರ್ನ್.
ಮೂರು ಎಕ್ಸಾಮ್ ಆದಾಗ ಮತ್ತೆ ಓವರಾಲ್ ನಮ್ದು ಏನಾಯ್ತಂದ್ರೆ ಟಾಪ್ ಬಂತು ಸರ್. ಮೂರು ಎಕ್ಸಾಮ್, ಹಾಂ ಸರ್, ಮೂರು ಎಕ್ಸಾಮ್ ಸೇರಿ.
ಮೂರು ಮೂರು ಬ್ಯಾಡ್ರಿ ಮೇಡಮ್, ಮೂರು ಹಿಡಿಯೋದು ಬೇಡ.
ಬಟ್ ನಾವು ಏನಂತಂದ್ರೆ ಫಸ್ಟ್ ಎಕ್ಸಾಮನ್ನು ಎಸ್ ಎಸ್ ಫಸ್ಟ್ ಈ ಸಲನೂ ಫಸ್ಟ್ ಎಕ್ಸಾಮ್ ಅಷ್ಟೇ ಇಟ್ಕೊಳ್ತೀವಿ ಸರ್.
ಫಸ್ಟ್ ಎಕ್ಸಾಮನ್ನೇ ನಾವು ನಮ್ಮ ಮಾನದಂಡ ಇಟ್ಕೊಳ್ಳೋದು ಬೆಟರ್, ಕ್ವಾಲಿಟಿ ರಿಸಲ್ಟ್. ಅದನ್ನ ಹೇಳ್ತಾ ಇದ್ದೀನಿ ಮೇಡಮ್, ಮೊರಾರ್ಜಿ ಅವ್ರಿಗೆ ಏನು ಹೇಳ್ತಾ ಇದ್ದೀನಿ, ಮೊರಾರ್ಜಿ ಸ್ಕೂಲ್ ರಿಸಲ್ಟು ಬೆಳಗಾಂ ಜಿಲ್ಲೆಯಲ್ಲಿ ಕಡಿಮೆ ಬರ್ತಾ ಇದೆ.
ಸಾರಿ,
Till two thousand twenty Belgaum ಜಿಲ್ಲೆಯ ಮೊರಾರ್ಜಿ ಸ್ಕೂಲ್ಗಳು ಬೆಸ್ಟ್ ಸ್ಕೂಲ್ಗಳು. ಈಗ ನಿಮಗೆ ನಮ್ಮ ಐವತ್ನಾಲ್ಕು ಮೊರಾರ್ಜಿ ಇದೆ, ಅದರಲ್ಲಿ ಶೇಕಡ ನೂರರಷ್ಟು ಫಲಿತಾಂಶ ಆಗದೇ ಇರೋರು ಎರಡು ಮೂರು ಶಾಲೆ ಇರ್ತಿತ್ತು.
ಹೌದು ಸರ್,
ಈಗ ಎರಡು ಮೂರು ಶಾಲೆಯಲ್ಲಿ ಹಂಡ್ರೆಡ್ ಪರ್ಸೆಂಟ್ ಆಗ್ತಾ ಇದೆ.
ಹಂಡ್ರೆಡ್ ಪರ್ಸೆಂಟ್ ಆಗ್ತಾ ಇದೆ ಸರ್.
ಕಾರಣ ಹೇಳ್ತಾರೆ ಮೇಡಮ್, ಅದೇ not acceptable, strict ಇತ್ತು, ಕ್ಯಾಮ್ರಾ ಇತ್ತು, ಮತ್ತು ಹಾಗಿದ್ರೆ ನಾವು ಯೂಸ್ ಇಲ್ಲ.
ಹಿಂದೆ ಮಾಡಿದ ಹಿಂಗಾರ ಅದೆಲ್ಲ
ಅದು ಇದು ಉಪಯೋಗ ಇಲ್ಲ. ಅದು ಅಟ್ಲೀಸ್ಟ್ ನಾವು ಹೇಳೋದು, ನಮಗೆ ನೀವು ಹೇಳಿದ್ರಲ್ಲ, qualitative improvement is one aspect, but at least ನಾವು ಮಕ್ಕಳಿಗೆ ಒಂದು ತರ್ಟಿ ಫೈವ್ ಪರ್ಸೆಂಟ್ ಮಾರ್ಕ್ಸ್ ತಗೊಳ್ಳಾರ್ದಂಗೆ ಇಷ್ಟೆಲ್ಲ ವ್ಯವಸ್ಥೆ ಇದ್ಕೊಂಡು, ನಾನು ಮೊರಾರ್ಜಿಗಳಲ್ಲಿ ಅದೇ ಬೈಯೋದು, ಇಷ್ಟು ಟ್ವೆಂಟಿ ಫೈವ್ ಕ್ರೋರ್ ಕ್ಯಾಂಪಸ್ ಅದಾವ ನಾವು ಇವತ್ತಿನ ಕಾಸ್ಟ್.
Yes.
ಮಿನಿಮಮ್ ಕೆಪಾಸಿಟಿ ಕೂಡ ಬಿಲ್ಡಪ್ ಮಾಡಿದ್ರೆ ಇದಾಗುತ್ತೆ ಸರ್.
ಹಾಂ, ಹೇಗೆ ಒಂದು ಒಂದು ನಾವು ನೋಡ್ರಿ, ಈ ಸರ್ ಹೇಳ್ತಾರಲ್ಲ, ಲೋ ಪ್ರೊಫೈಲ್ದಿಂದ ಅಥವಾ ಗೊತ್ತಿರದೇ ಇರೋ ಮಕ್ಕಳು ಬರ್ತಾರೆ ಅಂತ.
Yes.
ನಾವು ಆಲ್ the way ಇಟ್ಕೊಂಡು ಒಂದು ಮೂವತ್ತೈದು ಮಾರ್ಕ್ಸ್. ಈಗ ನಾ ನಾ ಈ ಸಲ ಅದೇ ಹೇಳ್ತಾ ಇದ್ದೀನಿ, tenth result should decided in sixth class it's.
Yes.
ಆರ್ನೂರಿಗೆ ಟೆಂತ್ಗೆ ಇಷ್ಟಿಷ್ಟು ಸ್ಕೋರ್ ಆಗುತ್ತೆ ಮಾಡಬೇಕು ಅನ್ನೋದು ಡಿಸೈಡ್ ಮಾಡಿರೋದ್ರಿಂದ ಅದು ಲಾಂಗ್ ಟರ್ಮ್. ಈಗ ನಮ್ಮ ಹುಕ್ಕೇರಿ.
ಅಂಗನವಾಡಿಗಳು ಸರ್. ಸೊ ಅದರಲ್ಲಿ ಮೂರು ಮಿನಿ ಅಂಗನವಾಡಿಗಳಿದಾವೆ, ಆಮೇಲೆ ನಾಲ್ಕುನೂರ ಎಪ್ಪತ್ತೈದು ಮೇನ್ ಅಂಗನವಾಡಿಗಳು. ಆಮೇಲೆ ನಮಗೆ ಗುರಿ, ಬೆನಿಫಿಷರಿ ಗುರಿ ಬಂದುಬಿಟ್ಟು ಮೂವತ್ತೊಂಬತ್ತು ಸಾವಿರದ ಮುನ್ನೂರ ಮೂವತ್ತೆರಡು ಗುರಿ ಸರ್. ಅದರಲ್ಲಿ ಮೂವತ್ತೇಳು ಸಾವಿರದ ನಾಲ್ಕುನೂರ ಎಂಬತ್ತೈದು ಸಾಧನೆ ಆಗಿದೆ ಸರ್ ಈ ಮಂತದ್ದು. ಟೋಟಲ್ಲು ನಾಲ್ಕುನೂರ ಎಪ್ಪತ್ತೆಂಟು ಅಂಗನವಾಡಿಗಳಲ್ಲಿ ಟೋಟಲು ಮೂವತ್ತು ಒಂದು ಸಾವಿರದ ಒಂಬೈನೂರ ಐವತ್ನಾಲ್ಕು ನಾರ್ಮಲ್ ಮಕ್ಕಳು ಇದಾರೆ ಸರ್. ಅದರಲ್ಲಿ ಮಾಡ್ರೇಟ್ ಮಕ್ಕಳು ಸಾವಿರದ ಆರುನೂರ ನಲ್ವತ್ತು ಇದಾರೆ ಸರ್. ಸಿವಿಯರು ಮೂವತ್ತೇಳು ಇದಾರೆ ಸರ್. ಭಾಗ್ಯಲಕ್ಷ್ಮಿ ಯೋಜನೆಯಲ್ಲಿ ಸ್ಟಾರ್ಟಿಂಗ್ದಿಂದ ಇಲ್ಲಿವರೆಗೂ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರವರೆಗೂ ಒಟ್ಟು ಮಂಜೂರಾತಿ ಸಂಖ್ಯೆ ಇಪ್ಪತ್ತ್ಮೂರು ಸಾವಿರದ ಆರುನೂರ ಅರವತ್ತೈದು ಮಂಜೂರಾತಿ ಆಗಿದೆ ಸರ್. ಬಾಂಡ್ ಬಂದ ಸಂಖ್ಯೆಗಳು ಹತ್ತೊಂಬತ್ತು ಸಾವಿರದ ಎರಡುನೂರ ಐವತ್ನಾಲ್ಕು ಬಾಂಡ್ಗಳು ಬಂದಿದೆ ಸರ್. ಇನ್ನು ಸಾವಿರದ ಐದುನೂರ ಒಂಬತ್ತು ಬಾಂಡ್ಗಳು ಬರಬೇಕು. ಭಾಗ್ಯಲಕ್ಷ್ಮಿ ಅದನ್ನು ಚೇಂಜ್ ಮಾಡಿ ಸುಕನ್ಯಾ ಸಮೃದ್ಧಿ ಅಂತ ಆಗಿದೆ ಸರ್ ಎರಡು ಸಾವಿರದ ಹದಿನಾರು ಹದಿಮೂರರಿಂದ. ಸೊ ಇಲ್ಲಿವರೆಗೆ ಒಟ್ಟು ಆರುನೂರ ಮೂವತ್ತೈದು ಸುಕನ್ಯಾ ಸಮೃದ್ಧಿ ಪಾಸ್ಬುಕ್ಗಳು ಬಂದಿದ್ದಾವೆ sir. P F M S ಅನುದಾನದ ಖರ್ಚು ವೆಚ್ಚ ವಿವರ ಸರ್. ಒಟ್ಟು ಹನ್ನೊಂದು ಲಕ್ಷ ಅರವತ್ತೆರಡು ಸಾವಿರ ಅನುದಾನ ಬಿಡುಗಡೆ ಆಗಿತ್ತು ಸರ್. ಅದರಲ್ಲಿ ಒಟ್ಟು ಮೂವತ್ತೇಳು ಸಾವಿರದ ಐದುನೂರು ಖರ್ಚಾಗಿತ್ತು ಸರ್. ಬಾಕಿ ಉಳಿದ ಹನ್ನೊಂದು ಲಕ್ಷ ಇಪ್ಪತ್ನಾಲ್ಕು ಸಾವಿರದ ಐದುನೂರು ಬಾಕಿ ಉಳಿದಿದೆ ಸರ್. ಕೇಂದ್ರ ಮತ್ತು ರಾಜ್ಯ ಅನುದಾನದ ಖರ್ಚು ವೆಚ್ಚ ಸರ್. ಟೋಟಲ್ ಸಿಬ್ಬಂದಿ ಮತ್ತು ಗೌರವಧನ ಹಾಗೂ ಹೊಸ ಸಾಮಾನ್ಯ ವೆಚ್ಚ, ಹೊರಗುತ್ತಿಗೆ ಎಲ್ಲ ಸೇರಿ ಒಟ್ಟು ಫಸ್ಟ್ ಕ್ವಾರ್ಟರ್ ಸರ್ ಮೂವತ್ತೊಂದು ಮೂರು ಕೋಟಿ ಹದಿನಾಲ್ಕು ಲಕ್ಷ ಐವತ್ತೆರಡು ಸಾವಿರದ ಎರಡುನೂರ ಐವತ್ತು ಬಿಡುಗಡೆ ಆಗಿತ್ತು ಸರ್. ಟೋಟಲ್ ಇಪ್ಪತ್ತೇಳು ಏಳು ಎರಡು ಸಾವಿರದ ಇಪ್ಪತ್ತೈದು ಅಂತ್ಯಕ್ಕೆ ಎರಡು ಕೋಟಿ ತೊಂಬತ್ತ್ಮೂರು ಸಾವಿರದ ನಲವತ್ತು ಎರಡು ತೊಂಬತ್ತ್ಮೂರು ಲಕ್ಷದ ನಲವತ್ತೊಂದು ಸಾವಿರದ ಒಂದುನೂರ ಆರು ಟೋಟಲ್ ಅಂತ್ಯಕ್ಕೆ ಬಂದಿದೆ ಸರ್. ಅದರಲ್ಲಿ ಉಳಿಕೆ ಖರ್ಚಾಗಿದೆ ಸರ್. ಅದರಲ್ಲಿ ಉಳಿಕೆ ಇಪ್ಪತ್ತೊಂದು ಲಕ್ಷ ಹನ್ನೊಂದು ಸಾವಿರದ ಒಂದೂರ ನಲವತ್ತ್ನಾಲ್ಕು ಉಳಿಕೆ, ಒಟ್ಟು ತೊಂಬತ್ತ್ಮೂರು ಪರ್ಸೆಂಟ್ ಖರ್ಚಾಗಿದೆ ಸರ್. ಆಮೇಲೆ ವರ್ಷ ಐವತ್ನಾಲ್ಕು ಸಾವಿರ ಬಿಡುಗಡೆ ಆಗಿದೆ ಸರ್. ಅದರಲ್ಲಿ ಹನ್ನೊಂದು ಒಂಬತ್ತು ಸಾವಿರದ ನಾಲ್ಕುನೂರ ಮೂವತ್ತೇಳು ಖರ್ಚಾಗಿ ಸರ್. ಉಳಿಕೆ ನಲವತ್ತೊಂಬತ್ತು ಲಕ್ಷ ಎಪ್ಪತ್ತ್ಮೂರು ಸಾವಿರದ ಐದುನೂರ ಅರವತ್ತ್ಮೂರು ಉಳಿಕೆ ಸರ್. ಟೋಟಲ್ ಅರವತ್ತೊಂಬತ್ತು ಪಾಯಿಂಟ್ ಐವತ್ತೊಂಬತ್ತು ಖರ್ಚಾಗಿದೆ ಸರ್. ಅದರಲ್ಲಿ ಎರಡು ಏಳು ಪಂಚಾಯತಿ, ಸಮುದಾಯ ಹತ್ತು, ಶಾಲೆ ಇದು ಆವರಣದಲ್ಲಿ ಹನ್ನೊಂದು, ಆಮೇಲೆ ಬಾಡಿಗೆ ರಹಿತ ಇತರೆ ಕಟ್ಟಡದಲ್ಲಿ ಮೂರಾಗಿದೆ ಸರ್. ಬಾಡಿಗೆ ಒಂದುನೂರ ಒಂಬತ್ತು, ಆಮೇಲೆ ಒಟ್ಟು ನಾಲ್ಕುನೂರ ಎಪ್ಪತ್ತೆಂಟು ಸರ್. ಹಂತ ಸರ್. ಮೂರು ಪ್ರಗತಿಯಲ್ಲಿವೆ, ಒಂದು ಮರು ಟೆಂಡರ್ ಆಗಿದೆ ಸರ್. ಆಮೇಲೆ ಒಂದು ಜಾಗ ಗುರುತಿಸಲಾಗಿದೆ ಸರ್. ಕಟ್ಟಡಗಳು ಒಟ್ಟು ಈಗ ಪಿ ಆರ್ ಡಿಯಿಂದ ಇಪ್ಪತ್ತೆರಡು ಅಂಗನವಾಡಿ ಕಟ್ಟಡಗಳು ಪ್ರಗತಿ ಹಂತದಲ್ಲಿ ಸರ್. ಪ್ರಗತಿ ಅಂದರೆ ಅದರಲ್ಲಿ ಹತ್ತು ಅಂಗನವಾಡಿ ಕಟ್ಟಡಗಳು ಪ್ರಗತಿ ಹಂತದಲ್ಲಿದೆ ಸರ್. ಇನ್ನು ಎಂಟು ಪ್ರಾರಂಭಿಸಬೇಕಾಗಿದೆ ಸರ್.
ಈಗ ಟೆಂಡರ್ ಮಾಡಿ ಈಗ ಸ್ಟಾರ್ಟ್ ಮಾಡಬೇಕಾಗಿತ್ತು.
ಹಾಂ ಸರ್.
ಸ್ಟಾರ್ಟ್ ಮಾಡಿದ್ದೀರಾ?
ಮಾಡಿದೆ ಸರ್. ಅವು
ಅಲ್ಲಿ ಈಗ ಎಂಟು ಲಾಸ್ಟ್ ಇದ್ದಿದ್ದು ಎಂಟ್ರಿನೂ ಟೆಂಡರ್ದಕ್ಕೆ ಹೋಗ್ಯಾವ್ರಲ್ಲ.
ಹನ್ನೆರಡು ಸ್ಟಾರ್ಟ್ ಆಗಿವೆ?
ಆ ಟೆಂಡರ್ ಹೋದ ವರ್ಷದ ಕನ್ವರ್ಜೆನ್ಸ್ದು ಇದಾಗಿತ್ತಲ್ಲ,
ಹಾಂ ಹೌದು ಸರ್.
ಮಾಡಿ ಸ್ಟಾರ್ಟ್.
ಸ್ಟಾರ್ಟ್ ಆಗಿವೆ ಇವಾಗ ನೋಡ್ರಿ. ಅವೆಲ್ಲ ಈ ಮಾರ್ಚ್
ಕ್ಲಿಯರ್ ಆಗಿತ್ತು, ಚೇಂಜ್ ಮಾಡಿಸಿ ಕೊಡ್ತೀವಿ ಅಂತ ಹೇಳಿದ್ದಾರೆ ಸರ್.
ಅವ್ರದ್ದೇನು ಕ್ಲೇಮು, ಅಲ್ಲಿ ಶಾಲೆಯಲ್ಲಿ ಜಾಗ ಜಾಸ್ತಿ ಇಲ್ಲ, ಅದನ್ನು ಕಟ್ಟಿದರೆ ಅಲ್ಲಿ ಮಕ್ಕಳಿಗೆ ಆಡಲಿಕ್ಕೆ ಅಥವಾ ಮತ್ತೊಂದು ಅಡಚಣೆ ಆಗುತ್ತೆ ಅಂತಂದು ಅವ್ರ ವಾದ ಇದೆ.
ಹತ್ರ ಕೊಟ್ರಲ್ಲ ಮೇಡಮ್. ಹೌದು ಸರ್.
ಅಲ್ಲಿ ಇನ್ನೊಂದು ಪಂಚಾಯತಿ ಜಾಗ ಇದೆ ಅಂತೆ, ಅದು ಕ್ಲೀನ್ ಇಲ್ಲ ಅಂತಾರೆ. ಕ್ಲೀನ್ ಮಾಡಿಸಿ ಅಲ್ಲಿ ಕಟ್ಬೋದಲ್ಲ.
ಅಲ್ಲೇ ನಡೆದ ಸರ್. ಈಗ ಅವ್ರು ಬೇಡ ಅಂತದ ಸರ್.
ಇಲ್ಲ, ಅದು ಜಾಗ ಎಲ್ಲ ರಿಜೆಕ್ಟ್ ಮಾಡ್ಯಾರ ಸರ್.
ಅಲ್ಲೇ
ಅಲ್ಲಿ ಅಂಗನವಾಡಿ ನಡೆಯುವಂಗೆ ಯೋಗ್ಯ ಜಾಗನೇ ಇಲ್ಲ ಸರ್.
ಬೇರೆ ಜಾಗ ಎಲ್ಲಿ ಇಲ್ಲ ಅಂತಕ್ಕಂಥದ್ರೆ ಶಾಲೆಗೆ ಹೋಗ್ರಿ. ಜಾಗ ಇದ್ದ ಮೇಲೆ
ಎಲ್ಲ ಇಲ್ಲಿ ಬಂದು ಎಲ್ಲ ಟಾಯ್ಲೆಟ್ಸ್ ಅದಾವ, ಸ್ಮಶಾನ ಐತ್ರಿ. ಆಮೇಲೆ ಊರ ಹೊರಗಡೆ ಒಂದು ಬನ್ನಿ ಟೈಪ್ ಅಲ್ಲಿ ಎರಡು ಮಕ್ಕಳು ಬಿದ್ದು
ಸ್ಕೂಲ್ ಪಕ್ಕದಲ್ಲಿ
ಬರ್ತಾರೆ.
ಸತ್ತಿದವ್ರು,
ಎರಡು ಮಕ್ಕಳು.
ಬಿದ್ದು ಸತ್ತಿದವ್ರು ಮೊದಲು. ಅಂದ್ರೆ ಊರ ಹೊರಗೆ ಒಂದು ಹಳ್ಳ ಬರ್ತೈತೆ ಸರ್, ಅದಲ್ಲಿ ಲಾಸ್ಟ್.
ಅಲ್ಲ, ಆಯ್ತು, ಈಗ ನಾವು ಡಿಸ್ಕಸ್ ಮಾಡೋದು.
ಆಮೇಲೆ ಎಲ್ಲ ಡೆಂಗಿ ಜಿಂಗಿ ಬಂದ್ರೆ ಎಲ್ಲ ಸಮಸ್ಯೆ, ಚಿಕ್ಕ ಮಕ್ಕಳು ಇರ್ತಾವೆ.
ನೀವು ನೋಡಿದಿರಿ ಅದನ್ನ ಸೈಟ್.
ಒಂದು ಲೆಟರ್ ಮಾಡ್ರಿ.
ಅವರು
ಅಂದ್ರೆ ನಾನು ನೋಡ್ಕೊಂಡು ಹೇಳ್ತೀನಿ.
ಅಲ್ಲ, ನೀವೇ ಸ್ವತಃ ಹೋಗ್ರಿ.
ಅವರು ನೋಡಿದಾರೆ, ನಾವು ಸ್ಪಾಟ್ ಸಾಕಷ್ಟು ಸರಿ ವಿಸಿಟ್ ಮಾಡಿದ್ವಿ ಸರ್.
ನಾವು ನೀವು
ನೀವು ನಮ್ಮ ಸಿ ಡಿ ಅವರು, ಆಮೇಲೆ ಪಿ ಡಿ ಅವರು, ಮೂರು ಮಂದಿ ಜಾಯಿಂಟ್ ಮಾಡ್ಕೊಂಡು ನಂಗೆ ರಿಪೋರ್ಟ್ ಕೊಡಿ.
ಹಾಂ,
ಬರೋದೇ ಇಲ್ಲ ಅಂತ ಅವ್ರಿಗೆ ಹೇಳ್ಬಿಡ್ರಿ. ಕರೆಕ್ಟ್, ಇಂಜಿನಿಯರ್ ಹೇಳಿ ಸೈಟ್ ಸೂಟಬಲ್
ಟೆಕ್ನಿಕಲ್ ಪರ್ಸನ್
ಏನು ಡೆವಲಪ್ ಮಾಡಿ ಡೆವಲಪ್ ಮಾಡಕ್ಕೆ
ಇಲ್ಲ ಅಂತ ಅವ್ರು ಹೇಳಿ.
is authorised.
ಬರ್ತೈತಿ ನೋಡಿಕೊಂಡು ಅದು ಮಾಡಕ್ಕೆ ಬಂದ್ರೆ
ಬಟ್ ಅವ್ರೇನು ಹೇಳಿದ್ರು, ಅಲ್ಲಿ ಕೊಳಚೆ ಪ್ರದೇಶ ಇರೋದ್ರಿಂದ ಐಸೋಲೇಟೆಡ್ ಸೈಟ್ ಇದಾವ, ಸ್ಕೂಲ್ ಪಕ್ಕದ ಸೈಟ್.
ಅದೇ ಅದನ್ನ ಫಿಲ್ಲಿಂಗ್ ಅದು ಮಾಡ್ಕೊಂಡು ಏನು ಡೆವಲಪ್ ಮಾಡಕ್ಕೆ ಬರ್ತೈತೆ ಪಿ ಡಿ ಒ.
ಸ್ಕೂಲಲ್ಲಿ ಚೆನ್ನಾಗಿದೆ, H D F C driver ಕೊಟ್ಟಾರ, ಅದೆಲ್ಲ ಸೆಕ್ಯೂರಿಟಿ.
ನೋಡ್ರಿ ಸಿ ಡಿ ಬೋರ, ಇಲ್ಲಿ ಜಾಗ ಕೊಡ್ತಕ್ಕಂಥವ್ರು ನಾವು, ಕಟ್ಟೋರು ಅವರು.
ಹ್ಞೂ
ಈ ಅಂಗನವಾಡಿ ಬಿಲ್ಡಿಂಗ್ ಹಾಕತಕ್ಕಂಥ ವಿಷಯಗಳಲ್ಲಿ you are not decider.
ಹ್ಞೂ
Simple. ನೀವು ಅಷ್ಟು ಮಾಡ್ಬಿಡಿ ನೀವು.
ಈಗೇನು ಬಿಲ್ಡಿಂಗ್ ಕಟ್ಟ್ಯಾರಲ್ಲ ಸರ್, ಅದಕ್ಕೆ ಮೇಲ್ ಕಟ್ಟಲಿಕ್ಕೆ ಇದನ್ನ ಆಗ್ತಾರ. ನಮಗೆ ನೀವು ಮೇಲ್ ನಿಮ್ದು ಅಂಗನವಾಡಿ ಮ್ಯಾಗ ಕಟ್ಟಿ ನಮಗೆ ಕೊಡ್ರಿ, ಕೆಳಗಿನ ರೂಮ್ ನಾವು ಕೊಡ್ತೇವೆ ಅಂತ ಹೇಳಿದ್ದೀವಿ ಸರ್.
ಇನ್ನೇ ಕಟ್ಟಿಲ್ಲ.
ಇದೊಂದು ಆಲ್ಟರ್ನೇಟ್ ಆಪ್ಷನ್.
ಅಂಗನವಾಡಿ ಸಣ್ಣ ಮಕ್ಕಳ ಮೇಲೆ ಹೋಗೋಕ್ಕಾಗಲ್ವಲ್ಲ.
ಅಲ್ಲ, ನಮ್ಮ ಮಕ್ಳು ಹೋಗ್ಲಿಲ್ಲ ಸರ್, ನಮ್ಮ ಮಕ್ಳ ಮ್ಯಾಗ ಹೋಗಲಿ, ನಾ ಕೆಳಗಿನ ರೂಮ್ ನಮ್ದು ಏನೈತಿ ನಾವು ಅಂಗನವಾಡಿಗೆ ಕೊಡ್ತೀವಿ ಅಂತ ಇದೊಂದು ಆಪ್ಷನ್ ನಾವು ಹೇಳಿದ್ದೀವಿ ಸರ್.
ಹಾಂ, ಸರ್.
ಇಲ್ಲ ಸರ್, ಈಗ ಹೋಗಿ ಡಿಸೈಡ್ ಮಾಡಿ ನೀವು ಕೊಡಕ್ಕೆ ರೆಡಿ ಇದ್ದೀರಿ.
ಹ್ಞೂ ಸರ್, ಇವ್ ಇವ್ರು ಮ್ಯಾಗ ನಮಗೆ ಕಟ್ಟಿ ಕೊಟ್ರಂದ್ರೆ ಸರ್, ಯಾಕಂದ್ರೆ ನಮಗೆ ಶಾರ್ಟೇಜ್.
ಅವೆಲ್ಲ ಕಾಂಪ್ಲಿಕೇಶನ್ ಮಾಡ್ಕೊಳಕ್ ಹೋಗ್ಬೇಡಿ.
ಒಂದು ದಿವ್ಸ ಹೋಗೋಣ ಮೇಡಮ್, ಜಾಯಿಂಟ್ಲಿ ಇನ್ಸ್ಪೆಕ್ಷನ್ ಮಾಡೋಣ ರೀ, ಮಾಡಿ
ಹಾಂ, ನೀವು ಹೋಗ್ರಿ. ಈಗ ಆ ಸ್ವಲ್ಪ ಜಾಗ ಏನಾಗುತ್ತೆ ಇನ್ನೊಂದು ಅವೆಲ್ಲ.
ಅದ್ರ ಪ್ರಕಾರ ರಿಪೋರ್ಟ್.